ಕನ್ನಡಿಗರೇ ನಮಸ್ಕಾರ. ಊರಿನ ಕೊಳಚೆ ನೀರನ್ನೆಲ್ಲ ಒಂದು ಕೆರೆಗೆ ಬಿಟ್ಟು ಕೆರೆಯಲ್ಲಿರುವಂಥ ಜೀವಸಂಕುಲಗಳನ್ನೆಲ್ಲ ನಾಶ ಮಾಡಿ ಊರನ್ನೂ ಕೂಡ ಸರ್ವನಾಶ ಮಾಡುವಂತ ಜಾಗಕ್ಕೆ ಬರಬೇಕು ಅಂದ್ರೆ ನೀವು ನಗರಂಗೆರೆ, ಚಳ್ಳಕೆರೆ ತಾಲೂಕಿನ ನಗರಂಗೆರೆಗೆ ಬರಬೇಕು. ಇಲ್ಲಿಗೆ ಸುಸ್ವಾಗತವನ್ನು ಬಯಸೋಣ. ಇಲ್ಲಿನ ಪಿ ಡಿ ಒ ಆಗಿರ್ಬೋದು, ಗೆದ್ದಂಥ ಜನಪ್ರತಿನಿಧಿಗಳಾಗಿರ್ಬೋದು, ಅಲ್ಲಿ ಕೆಲಸ ಮಾಡ್ತಿರುವಂಥ ಅಧಿಕಾರಿ ವರ್ಗ ಆಗಿರ್ಬೋದು, ಯಾವ್ಯಾವ ಕಟ್ಟದಿಂದ ಹೇಗೆ ಎಷ್ಟೆಷ್ಟು ಬರುತ್ತೆ, ಹೇಗೆ ಲಂಚ ಹೊಡಿಬೋದು, ಹೇಗೆ ಜನರನ್ನ ಏನು ಹದ್ಬಸ್ತಲ್ಲಿ ಇಡಬೇಕು, ಹೇಗೆ ಜನರನ್ನ ಗದರಬೇಕು ಅಂತ ನೋಡ್ತಾರೆ ಹೊರತು ಈ ಊರಲ್ಲಿರುವಂಥ ಕೊಳಚೆ ಪ್ರದೇಶಗಳನ್ನ, ಚರಂಡಿಗಳನ್ನ ಕ್ಲೀನ್ ಮಾಡೋದಾಗ್ಲಿ, ಈ ಊರಿಗೆ ಏನು ಸಂಸ್ಕರಣಾ ಘಟಕವನ್ನ ಮಾಡೋದಾಗಿರ್ಲಿ, ಈ ಥರದ್ದು ಏನನ್ನು ಮಾಡಲ್ಲ. ಕೆರೆಗೆ ನೀರು ಬಿಟ್ಟು, ಕೆರೆಗೆ ಕೊಳಚೆ ನೀರನ್ನ ಬಿಟ್ಟು ಅನೇಕ ರೋಗಗಳು ಬಂದು ಜನ ಸಾಯೋ ಆಗ ಮಾಡಿದ್ರು ಕೂಡ ಇವ್ರೇನು ಎಚ್ಚೆತ್ಕೊಳ್ಳೋ ರೀತಿ ಕಾಣಲ್ಲ. ಇವ್ರಿನ ಮೇಲಧಿಕಾರಿಗಳು ಅಷ್ಟೇ, ಈ ಗ್ರಾಮ ಪಂಚಾಯತಿಯಿಂದ ಎಷ್ಟೆಷ್ಟು ಲೂಟಿ ಹೊಡಿಬೋದು ಅಂತ ನೋಡ್ತಾ ಇರ್ತಾನೆ ಹೊರತು ಕೆರೆಯನ್ನ ಸಂರಕ್ಷಿಸುವ ಯಾವ ಗೋಜಿಗೂ ಹೋಗಲ್ಲ. ನಾಯಕನಟ್ಟಿ ಅಂತ ತಿಪ್ಪೇಸ್ವಾಮಿ ಹುಟ್ಟಿರುವಂತ ಈ ಜಿಲ್ಲೆ ತಾಲೂಕಲ್ಲಿ ಕೆರೆಗಳನ್ನೇ ಕಟ್ತಾ ಇದ್ರಂತೆ. ಈಗ ನೋಡಿದ್ರೆ ಇರೋ ಕೆರೆಗೆ ಕೊಳಚೆ ನೀರು ಬಿಟ್ಟು ಜನರನ್ನೆಲ್ಲ ಕಷ್ಟಕ್ಕೆ ತಳ್ಳಿ ಏನು ರೋಗಗಳು ಬರೋ ರೀತಿ ಮಾಡ್ತಾ ಇದ್ದಾರೆ. ಇಂಥ ಅಧಿಕಾರಿ ವರ್ಗ, ಇಂಥ ಗ- ಜನಪ್ರತಿನಿಧಿಗಳು ಇರೋದಕ್ಕೆ ಹಳ್ಳಿಗಳೆಲ್ಲ ಸರ್ವನಾಶ ಆಗ್ತಾ ಇರೋದು. ಹಾಗಾಗಿ ಕೆರೆ ಸಂರಕ್ಷಣೆ ಪ್ರಾಧಿಕಾರ ಇದನ್ನ ಗಮನಿಸಬೇಕು, ಇಲ್ಲಿನ ಅಧಿಕಾರಿ ವರ್ಗಗಳು ಗಮನಿಸಬೇಕು. ಲೂಟಿ ಹೊಡಿತಾ ಇರುವಂತ ಪಿ ಡಿ ಒ ಮತ್ತು ಅಲ್ಲಿನ ಸರ್ಕಾರಿ ಕಚ ಏನು ಕಚೇರಿಗಳಲ್ಲಿ ಕೆಲಸ ಮಾಡ್ತಿರುವಂತವ್ರಿಗೆಲ್ಲರಿಗೂ ಚಾಟಿ ಬೀಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ. ಜನಗಳು ಅಷ್ಟೇ, ಹೋಗಿ ಚೆನ್ನಾಗಿ ಬೈದು ಉಗ್ದು ಉಕ್ರ ಉಪ್ಪಾಕ್ರಪ್ಪ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.